Hi everyone, Namma Aduge Nimma Ruchige ಸ್ವಾಗತ. ಹಣ್ಣುಗಳನ್ನು ಹಾಕದೆ ಮನೆಯಲ್ಲೇ ಇರುವ ಪದಾರ್ಥದಿಂದ ಕೇವಲ ಎರಡು ನಿಮಿಷದಲ್ಲಿ ರುಚಿಕರ ಆರೋಗ್ಯಕರ ಜ್ಯೂಸ್ ರೆಸಿಪಿ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಒಂದೂವರೆ ಕಪ್ನಷ್ಟು ಹಾಲು ಹಾಕ್ತಾ ಇದ್ದೀನಿ. ಮೊದಲು ಬಿಸಿ ಮಾಡಿ ನಂತರ ಅದನ್ನು ತಣ್ಣಗಾಗಿಸಿರುವಂತಹ ಹಾಲು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಕೆಲವೊಂದು ಐಸ್ ಕ್ಯೂಬ್ಗಳನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಕಾಲು ಟೀ ಚಮಚದಷ್ಟು ಕೊಕ್ಕೋ ಪೌಡರ್ ಹಾಕ್ತಾ ಇದ್ದೀನಿ. ಕೊಕ್ಕೋ ಪೌಡರ್ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಈ ಕೊಕ್ಕೋ ಪೌಡರ್ ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ, ಚರ್ಮದ ಆರೋಗ್ಯಕ್ಕೆ ಸಹಕಾರಿ, ಮನಸ್ಸಿನ ಭಾವನೆಗಳ ಏರಿಳಿತವನ್ನು ಕಮ್ಮಿ ಮಾಡಿ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆದರೆ ಕಿಡ್ನಿ ಸಮಸ್ಯೆ ಇರುವವರು ಇದನ್ನು ಡಾಕ್ಟರ್ ಹತ್ರ ಕೇಳಿ ನಂತರ ನೀವು ಉಪಯೋಗಿಸ್ಕೊಳ್ಬೇಕು. ಕೊಕ್ಕೋ ಪೌಡರಿಂದ ಮಾಡಿದಂತಹ ಪದಾರ್ಥಗಳು ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಈಗ ಇದಕ್ಕೆ ಸಿಹಿ ಬೇಕು ಅಂದರೆ ನೀವು ಸಕ್ಕರೆ ಹಾಕ್ಕೋಬೋದು. ಆದರೆ ಕೊಕ್ಕೋ ಪೌಡರಿಂದ ಮಾಡುವಂತಹ ಪದಾರ್ಥಗಳನ್ನು ಮಕ್ಕಳು ತುಂಬ ಇಷ್ಟಪಡ್ತಾರೆ ಸಿಹಿ ಹಾಕದೇನೆ. ಅದರಿಂದಾಗಿ ಅವರಿಗೆ ಬೇಕಾದರೆ ಮಾತ್ರ ಸಿಹಿ ಹಾಕೊಳ್ಳಿ, ಇಲ್ಲಾಂದರೆ ಹಾಗೇನೆ ಇದನ್ನು ಕೊಡ್ಬೋದು. ಅಥವಾ ಮಕ್ಕಳಿಗೆ ನೀವು ಇದಕ್ಕೆ ಸಕ್ಕರೆ ಬದಲು ಒಂದು ಬಾಳೆಹಣ್ಣನ್ನು ಸಣ್ಣಗೆ ತುಂಡು ಮಾಡಿ ಹಾಕಿ ನಂತರ ಅದನ್ನು ಬ್ಲೆಂಡ್ ಮಾಡಿದರೆ ಅದು ತುಂಬ ರುಚಿಕರವಾಗಿರುತ್ತೆ. ಸಕ್ಕರೆ ಬದಲು ಆರೋಗ್ಯಕ್ಕೂ ಒಳ್ಳೆಯದು. ಯಾರು ಬಾಳೆಹಣ್ಣನ್ನು ತಿನ್ನೋದಿಲ್ಲ ಅಂಥವರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇದನ್ನು ಚೆನ್ನಾಗಿ ಒಂದು ಹತ್ತನ್ನೆರಡು ಸೆಕೆಂಡ್ ಬ್ಲೆಂಡ್ ಮಾಡ್ಕೋಬೇಕು. ನಂತರ ಈ juice ರೆಡಿ ಆಗುತ್ತೆ. ಆರೋಗ್ಯಕ್ಕೆ ಹಿತಕರವಾಗಿರುವಂತಹ, ಕುಡಿಯೋದಕ್ಕೆ ತುಂಬಾ ರುಚಿಕರವಾಗಿರುವಂತಹ, ಕೂಲ್ ಕೂಲ್ ಆಗಿರುವಂತಹ ಚಾಕ್ಲೇಟ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇದನ್ನು ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ಹಾಗೆಯೇ ದೊಡ್ಡವರು ಕೂಡ ಇಷ್ಟಪಡ್ತಾರೆ. ಸಕ್ಕರೆ ನಾನು ಮೊದಲೇ ಹೇಳಿದಾಗೆ ಸಕ್ಕರೆ ಬದಲು ಬೇಕಾದರೆ ಇದಕ್ಕೆ ಒಂದು ಬಾಳೆಹಣ್ಣು ಅಥವಾ ಒಂದು ಎರಡು ಬಾಳೆಹಣ್ಣನ್ನು ಹಾಕಿ ಬ್ಲೆಂಡ್ ಮಾಡಿದರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕದೆ ನೀವು ಇದನ್ನು ಕುಡಿಬೋದು. ಅವಾಗ ಈಗ ಮೇಲ್ಗಡೆ ಒಂದು ಸ್ವಲ್ಪ ಚಾಕ್ಲೇಟ್ ಸಿರಪನ್ನು ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ನೀವು ಟ್ರೈ ಮಾಡಿ. ಈ ಬೇಸಿಗೆಗಾಲದಲ್ಲಂತೂ ಎಷ್ಟು juice ಕುಡಿದ್ರೂ ಸಾಕಾಗಲ್ಲ, ಈ ರೀತಿಯ ಆರೋಗ್ಯಕರ ಜ್ಯೂಸನ್ನು ಕುಡಿದು ನೋಡಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.